ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ಲೈಕನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಯಾವೆಲ್ಲ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋಸನ್ನು ನೋಡಬಹುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರಿದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಆಫ್ಟರ್ ಡೆಲಿವರಿ ನನ್ನ ಒಂದು ರೊಟೀನ್ ಯಾವ ರೀತಿಯಾಗಿರುತ್ತೆ ಪಾಪು ಜೊತೆ ಅಂತ ಹೇಳಿಬಿಟ್ಟು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಳೆ ವೀಡಿಯೋಸನ್ನು ಇನ್ನೂ ಯಾರೆಲ್ಲ ನೋಡಿಲ್ಲ, ಒಮ್ಮೆ ವೀಡಿಯೋಗಳನ್ನು ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆಲ್ಮೋಸ್ಟ್ ಟೆನ್ ಟೆನ್ ತರ್ಟಿ ಆಗಿತ್ತು ವ್ಲಾಗನ್ನು ಶುರು ಮಾಡಿದ್ದೀನಿ. ಪಾಪುಗೂ ಕೂಡ ಸ್ನಾನ ಮಾಡಿಸಿ ಮಲಗಿಸಿದ್ವಿ. ಬಾಣಂತನ ನಡೀತಾ ಇರೋದ್ರಿಂದ ಏಯ್ಟ್ ತರ್ಟಿ ಒಳಗಡೆ ಪಾಪುಗೆ ನನಗೆ ಇಬ್ರಿಗೂ ಕೂಡ ಸ್ನಾನ ಆಗಿಬಿಡುತ್ತೆ. ಅದಾದಮೇಲೆ ನಾವು ಆಲ್ಮೋಸ್ಟ್ ಒಂದರಿಂದ ಎರಡು ತಾಸು ಮಲಗಿಬಿಡ್ತೀವಿ. ಮಲಗಿ ಎದ್ದಾದಮೇಲೆ ಇವಾಗ ಪಾಪುಗೆ ನಾನು ಬಾಡಿ ಲೋಷನ್ ಎಲ್ಲ ಹಾಕಿ ಬಟ್ಟೆ ಹಾಕೋಣ ಅಂತ ಹೇಳಿಬಿಟ್ಟು ಅವನನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಡೈಲಿ ರೊಟೀನ್ ಇದೇ ಥರ ಇರುತ್ತೆ ಸಾಮಾನ್ಯವಾಗಿ ಅಂತಲೇ ಹೇಳಬಹುದು. ಪಾಪುಗೆ ಇವಾಗ ಹಣೆಗೆ, ಕೈಗೆ, ಕಾಲಿಗೆ ಎಲ್ಲ ಕಪ್ಪಿಡ್ತಾಯಿದ್ದೀನಿ. ನನ್ನ ಮಗಳು ನೋಡ್ತಾ ಇರ್ಬೋದು, ಅವಳು ಆಚೆ ಹೋಗೋದು ಪಾಪು ಹತ್ರ ಬರೋದು, ಆಚೆ ಹೋಗೋದು ಪಾಪು ಹತ್ರ ಬರೋದು, ಇದೇ ಅವಳ ರೊಟೀನ್. ಇನ್ನೇನು ಅವಳಿಗೆ ಕೂಡ ಸ್ಕೂಲ್ ಶುರು ಆಗ್ತಾಯಿದೆ. ನನಗೆ ಪಾಪು ಜೊತೆ ನನ್ನ ಮಗಳನ್ನ ನೋಡ್ಕೊಳ್ಳೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅಮ್ಮನ ಮನೇಲಿರೋದ್ರಿಂದ ಅಷ್ಟೊಂದು ನನಗೆ ರಿಸ್ಕ್ ಅಂತ ಅನ್ನಿಸ್ತಾ ಇಲ್ಲ. ಯಾಕಂತಂದರೆ ಅಪ್ಪ, ಅಮ್ಮ, ತಮ್ಮ ಎಲ್ಲರೂ ಇರ್ತಾರೆ. ಮೋಸ್ಟ್ ಆಫ್ the time ಅವಳು ಅವ್ರ ಜೊತೆನೇ ಸ್ಪೆಂಡ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಾನು ಕೂಡ ಹೊರಗಡೆ ಜಾಸ್ತಿ ಗಾಳಿ ಇರೋದ್ರಿಂದ, ಇವಾಗ ಮಳೆ ಬೇರೆ ಶುರುವಾಗ್ಬಿಟ್ಟಿದೆ, ಹಾಗಾಗಿ ಜಾಸ್ತಿ ಪಾಪು ಜೊತೆನೇ ರೆಸ್ಟ್ ಮಾಡ್ತಾ ಇರ್ತೀನಿ. ಹಾಗಾಗಿ ಅವಳ ಕಡೆ ಗಮನ ಹರಿಸೋದು ನನಗೆ ಅಷ್ಟಾಗಿ ಟೈಮ್ ಸಿಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಅವಳಿಗೂ ಕೂಡ ಏನೋ ಒಂಥರ ಇಂಟ್ರೆಸ್ಟ್ ವಿಡಿಯೋಗಳನ್ನು ಮಾಡೋವಾಗ ಅವಳೇ ವಿಡಿಯೋನ ಶುರು ಮಾಡೋದಕ್ಕೆ ಬರ್ತಾಳೆ. ಹಾಗೆಯೇ ಪಾಪು ಜೊತೆ ತುಂಬ ಟೈಮನ್ನು ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತಾಳೆ. ಬಟ್ ಅವಳು ಚಿಕ್ಕವಳಿರೋದ್ರಿಂದ ಪಾಪುಗೇನಾದರೂ ತಾಗಿಸ್ಬಿಡ್ತಾಳೆ ಅಂತ ಹೇಳಿ ಭಯ ಆಗತ್ತೆ. ಅವಳು ಕೂಡ ಪಾಪುನ ತುಂಬಾ ಕೇರ್ ಮಾಡ್ತಾಳೆ. ಅವಳು ಅವನಿಗೆ ನೋವಾಗೋ ರೀತಿ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಅಷ್ಟೊಂದೇನು ಟೆನ್ಷನ್ ತಗೊಳ್ಳೋದಿಲ್ಲ ನಾನು ಅವಳ ಹತ್ರ ಬಂದಾಗ. ತುಂಬ ಟೈಮ್ ಪಾಪು ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾಳೆ. ಮನೆಯಲ್ಲಿ ಅಮ್ಮ, ಅಪ್ಪ, ತಮ್ಮ ಇರೋದ್ರಿಂದ ಅವರೇನಾದರೂ ಹೊರಗಡೆ ಹೋಗುವಾಗ ಆಚೆ ಈಚೆ ಓಡಾಡ್ಕೊಂಡಿರ್ತಾಳೆ. ನಾನು ಇವಾಗ ಬಾಣಂತನ ಮಾಡಿಸ್ಕೊಳ್ತಾ ಅಮ್ಮನ ಮನೇಲಿರೋದ್ರಿಂದ ಕೆಲವೊಂದು ಅನುಭವದ ಮಾತುಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಬಾಣಂತನ ಮಾಡಿಸ್ಕೊಳ್ಳೋ ಟೈಮಲ್ಲಿ ಅಥವಾ ಡೆಲಿವರಿ ಆದ ಟೈಮಲ್ಲಿ ಅಮ್ಮಂದರ ಒಂದು ಸಪೋರ್ಟ್ ಹೆಣ್ಮಕ್ಳಿಗೆ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದು ಅವರು ತಾಯಿಯಾದಾಗ ಮಾತ್ರ ಅರ್ಥ ಆಗತ್ತೆ.
ಅಮ್ಮಂದರು ಮನೆ ಕೆಲಸ ಆಗಿರ್ಬೋದು, ಮಕ್ಕಳ ಮೇಂಟೆನೆನ್ಸ್ ಆಗಿರ್ಬೋದು, ಅಥವಾ ಬಾಣಂತನ ಮಾಡೋದಾಗಿರ್ಬೋದು, ಮನೇಲಿ ಎಲ್ಲವನ್ನ ನಿಭಾಯಿಸ್ತಾ ಇರ್ತಾರೆ. ಹೆಣ್ಮಕ್ಳಿಗೆ ತಾಯಿಯ ಅವಶ್ಯಕತೆ ತುಂಬಾ ಇರುತ್ತೆ. ಈ ಡೆಲಿವರಿ ಆದ ಟೈಮಲ್ಲಿ, ಬಾಣಂತನದ ಸಮಯದಲ್ಲಿ ತಾಯಿಯ ಅವಶ್ಯಕತೆ ಎಷ್ಟಿರುತ್ತೆ ಅಂತಂದರೆ ಅದನ್ನು ಪದಗಳಲ್ಲಿ ಹೇಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅಮ್ಮಂದರು ಅಂತಂದರೆ ಏನೋ ಒಂಥರ, ಅಮ್ಮ ಜೊತೇಲಿದ್ದಾರೆ ಅಂತಂದರೆ ಒಂಥರ ಧೈರ್ಯ ಅಂತಲೇ ಹೇಳ್ಬೋದು. ಮಗುನ ನೋಡ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಎಷ್ಟೋ ಒಂಥರ ಫೀಲಿಂಗ್ಸನ್ನು ಅಮ್ಮಂದ್ರ ಜೊತೆ ಆ ಟೈಮಲ್ಲಿ ಶೇರ್ ಮಾಡ್ಕೊತಾ ಇರ್ತೀವಿ. ಅವಾಗ ತಾನೇ ಡೆಲಿವರಿ ಆಗಿರುತ್ತೆ, ರಿಕವರಿ ಆಗ್ತಾ ಇರ್ತೀವಿ, ಅಥವಾ ಮನಸ್ಸು ಏನೋ ಒಂಥರ ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್ ಇರುತ್ತೆ ಅಂತ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಹಾಗಾಗಿ ಅಮ್ಮಂದರು ಮನೆ ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು, ಮಗು ನೋಡ್ಕೊಳ್ಳೋದು, ಅಥವಾ ಮನೆಗೆ ಆ ಟೈಮಲ್ಲಿ ಗೆಸ್ಟ್ಗಳು ಕೂಡ ಜಾಸ್ತಿ ಬರ್ತಾ ಇರ್ತಾರೆ, ಅವ್ರುಗಳನ್ನು ಆತಿಥ್ಯ ಮಾಡೋದಾಗಿರ್ಬೋದು, ಎಲ್ಲವನ್ನು ಮಾಡ್ತಿರ್ತಾರೆ. ನನ್ನಮ್ಮ ನನ್ನ ಜೀವನದ ಪ್ರತಿ ಹೆಜ್ಜೆನಲ್ಲೂ ನನ್ನ ಜೊತೆಗಿದ್ದಾರೆ. ಅವ್ರು ನನ್ನ ಜೊತೆಯಲ್ಲಿದ್ದರೆ ನನಗೇನೋ ಒಂಥರ ಧೈರ್ಯ. ನಾನು ಮದುವೆ ಆಗಿ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಕಂಪ್ಲೀಟಾಗಿ ಸೆವೆನ್ ಇಯರ್ಸ್ಗೆ ಎಂಟರ್ ಆಗಿದ್ದೀನಿ. ಆದರೂ ಕೂಡ ನನಗೆ ಪ್ರತಿಯೊಂದು ಹೆಜ್ಜೆನಲ್ಲೂ ನನಗೆ ನನ್ನಮ್ಮ ಜೊತೆಗಿದ್ದಾರೆ ಅನ್ನೋದೇ ಒಂದು ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಏನೇ ಒಂದು ಕೆಲಸ ಮಾಡೋದಾಗಿರ್ಬೋದು ಅಥವಾ ಏನೇ ಒಂದು ತಗೊಳ್ಳೋದಾಗಿರ್ಬೋದು, ಏನಾದರೂ ಸರಿ, ಏನೂ ಅವ್ರ ಜೊತೆ ಮಾತಾಡೋದಕ್ಕೆ ವಿಷಯ ಇಲ್ಲ ಅಂದ್ರೂ ಕೂಡ ನಾನು ಮಾತಾಡ್ತಾ ಇರಬೇಕು. ಅವ್ರು ನನ್ನ ಜೊತೆಗಿದ್ದರೆ ನನಗೊಂಥರ ಧೈರ್ಯ. ಈ ಟೈಮಲ್ಲಂತೂ ನನಗೆ ಇದು ಸೆಕೆಂಡ್ ಬಾಣಂತನ, ಆದರೂ ಕೂಡ ನನ್ನನ್ನು ಎಷ್ಟು ಕೇರ್ ಮಾಡ್ತಾರಂತಂದರೆ ನನ್ನನ್ನಾಗಿರ್ಬೋದು, ಪಾಪುನಾಗಿರ್ಬೋದು, ನನ್ನ ಮಗಳನ್ನಾಗಿರ್ಬೋದು, ನನ್ನಿಬ್ಬರು ಮಕ್ಕಳ ನಿಜವಾದ ತಾಯಿ ನನ್ನಮ್ಮ. ನನಗಿಂತ ಜಾಸ್ತಿ ನನ್ನ ಮಕ್ಕಳನ್ನ ಕೇರ್ ಮಾಡ್ತಾ ಇರೋದು, ಅವರನ್ನು ನೋಡ್ಕೊಳ್ತಾ ಇರೋದು ನನ್ನಮ್ಮ. ನನ್ನ ಮಗನ ಇವಾಗ ರೆಡಿ ಮಾಡಿದ್ದಾಯಿತು. ಇವಾಗ ಅವನಿಗೆ ಜಸ್ಟ್ ಟ್ಯಾಗ್ ಮಾಡೋದೊಂದು ಶರ್ಟ್ ಹಾಕ್ಬಿಟ್ಟು ಕಚ್ಚೆನ ಕಟ್ಟಿದ್ದೀನಿ. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅವನಿಗೆ ಡೈಪರನ್ನು ಯೂಸ್ ಮಾಡಲ್ಲ. ನೈಟ್ ಟೈಮು ಡೈಪರನ್ನು ಯೂಸ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಮಾರ್ನಿಂಗ್ ಟೈಮೆಲ್ಲ ಈ ರೀತಿ ಕಚ್ಚೆ, ಅಮ್ಮನೇ ಸ್ಟಿಚ್ ಮಾಡಿರೋ ಕಚ್ಚೆಗಳಿದೆ, ಅದನ್ನು ಕಟ್ತೀನಿ. ಮಕ್ಕಳಿಗೆ ತುಂಬ ಟೈಮ್ ನಾವು ಡೈಪರನ್ನು ಯೂಸ್ ಮಾಡೋದ್ರಿಂದ ಡೈಪರ್ ರ್ಯಾಷಸ್ ಕೂಡ ಆಗುತ್ತೆ. ಹಾಗಾಗಿ ನಾನು ಯೂಸ್ ಮಾಡೋದಕ್ಕೂ ಹೋಗೋದಿಲ್ಲ. ನೋಡ್ತಾ ಇರ್ಬೋದು ನನ್ನ ಮಗಳು ಆಚೆ ಹೋಗೋದು, ಒಳಗಡೆ ಬರೋದು, ಪಾಪುನ ಮುದ್ದು ಮಾಡೋದು, ಇದೇ ರೊಟೀನ್ ಇರುತ್ತೆ ಡೈಲಿ ಅಂತಲೇ ಹೇಳಬಹುದು. ಪಾಪು ಜೊತೆ ತುಂಬ ಟೈಮನ್ನು ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತಾಳೆ. ಅವನಿಗೇನು ಕೂಡ ಏನು ನೋವು ಮಾಡೋದಾಗಿರ್ಬೋದು, ಅವನಿಗೆ ಇರಿಟೇಟ್ ಆಗೋ ರೀತಿ ಏನೂ ಮಾಡೋದಿಲ್ಲ ಪಾಪ. ತುಂಬಾ ಮುದ್ದು ಮಾಡೋದಕ್ಕೆ ಬರ್ತಾಳೆ. ಅವನು ಚಿಕ್ಕವನಿರೋದ್ರಿಂದ ಇವಳಿಗೂ ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲಿ ಇವರಿಬ್ಬರು ಇರೋದ್ರಿಂದ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ಅಂತಲೇ ಹೇಳ್ಬೋದು. ನಾನಂತೂ ಪಾಪುನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಹಾಗೆ ನನ್ನ ಮಗಳನ್ನು ಆಲ್ಮೋಸ್ಟ್ ಅಮ್ಮನೇ ಮೇಂಟೈನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವಳಿಗೆ ಸ್ನಾನ ಆಗಿರ್ಬೋದು, ಅವ್ಳಿಗೆ ಊಟ ಮಾಡಿಸೋದಾಗಿರ್ಬೋದು, ಎಲ್ಲನೂ ಅಮ್ಮನೇ ಮಾಡ್ತಿರ್ತಾರೆ. ನಾನು ಪಾಪುನಷ್ಟೇ ನೋಡಿಕೊಂಡು ನಾನು most of the time rest ಮಾಡೋದ್ರಲ್ಲೇ time ಹೋಗಿಬಿಡುತ್ತೆ. ನನ್ನ ಮಗಳು ಗಲಾಟೆ ಮಾಡ್ತಾ ಇದ್ದಾಳೆ. ಹಾಗೆ ನನ್ನ ಮಗ ಇವಾಗ ಸೈಲೆಂಟಾಗಿ ಮಲಗಿದ್ದಾನೆ, ಹಾಗಾಗಿ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ.
ಪಾಪುನ ರೆಡಿ ಮಾಡಿದ್ದಾಯಿತು. ಹಾಗೆಯೇ ಅವಳ ಜೊತೆ ಕೂಡ ಸ್ವಲ್ಪ ಹೊತ್ತು ಆಟ ಆಡಿಸಿದ್ದಾದಮೇಲೆ ಅಮ್ಮ ಹಾಲನ್ನು ಇಟ್ಟೋಗಿದ್ರು. ತುಂಬ ಬಿಸಿ ಇತ್ತು, ಸ್ವಲ್ಪ ಆರಲಿ ಅಂತ ಹೇಳಿಬಿಟ್ಟು ಹಾಗೆ ಇಟ್ಟಿದ್ದೆ. ಇವಾಗ ಹಾಲನ್ನು ಕುಡಿತಾ ಇದ್ದೀನಿ. ಪಾಪು ಕೂಡ ಎಚ್ಚರ ಆಗಿದ್ದಾನೆ, ಹಾಗಾಗಿ ಅವನ ಜೊತೆ ಕೂಡ ಆಟ ಆಡಿಕೊಂಡು ಹಾಲನ್ನು ಕುಡಿತಾ ಇದ್ದೀನಿ. ಅಮ್ಮ ನನಗೆ ಎದ್ದ ತಕ್ಷಣ ಹಾಲು ಕೊಡ್ತಾರೆ, ತಿಂಡಿ ಆದಮೇಲೆ ಮತ್ತೆ ಹಾಲು ಕೊಡ್ತಾರೆ. ಇದು ತಿಂಡಿ ಆದಮೇಲೆ ಹಾಲು ಕುಡಿತಾ ಇದ್ದೀನಿ. ಟೈಮ್ ಆಗಲೇ ಹನ್ನೊಂದು ಹನ್ನೊಂದುವರೆ ಆಗ್ತಾಯಿದೆ. ಹಾಗಾಗಿ ಅದಾದಮೇಲೆ ಸ್ವಲ್ಪ ನನಗೆ ರೂಮನ್ನು ಕ್ಲೀನ್ ಮಾಡ್ಕೊಳ್ಳೋದಿತ್ತು. ನಾನು ಬೆಡ್ಡೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಅಮ್ಮ ಕಸ ಗುಡಿಸಿ ಮನೇನ ಒರೆಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಬೆಡ್ಡನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾಪು ಎಚ್ಚರವಾಗಿದ್ದ, ಹಾಗಾಗಿ ಅವನನ್ನು ತೊಟ್ಲಿಗೆ ಹಾಕಿಬಿಟ್ಟು ತೊಟ್ಟಲ ಮೇಲೊಂದು ಬಟ್ಟೆನ ಹಾಕಿ ನೀಟಾಗಿ ಬೆಡ್ಡೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ತೊಟ್ಲಿಗೆ ಹಾಕ್ತಾಯಿದ್ದೆ. ಇದೇ ಥರ ಇರುತ್ತೆ ನನ್ನ ಒಂದು ರೊಟೀನ್ ಅಂತಲೇ ಹೇಳ್ಬೋದು. ಇವಾಗ ಬಾಣಂತನ ಮಾಡಿಸ್ಕೊಳ್ತಾ ಇರೋದ್ರಿಂದ ಹೊರಗಡೆ ಕೂಡ ಜಾಸ್ತಿ ಓಡಾಡೋದಕ್ಕಾಗೋದಿಲ್ಲ. ಮನೆಯಲ್ಲಿ ಪಾಪು ನೋಡ್ಕೊಳ್ತಾ ನನ್ನ ಮಗಳನ್ನ ನೋಡ್ಕೊಳ್ತಾ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಮಾಡೋ ಅಷ್ಟರೊಳಗಡೆ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಹತ್ತತ್ರನೇ ಆಗಿಬಿಡತ್ತೆ. ನಾನು ನನ್ನ ಒಂದು ರೂಮ್ ಕ್ಲೀನನ್ನು ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಮ್ಮ ಎಲ್ಲ ಹೊರಗಡೆ ಎಲ್ಲ ಡಸ್ಟಿಂಗ್ ಮಾಡಿಕೊಂಡು ಅವ್ರು ಕೂಡ ಮನೆ ಕ್ಲೀನ್ ಮಾಡ್ಕೊತಾರೆ. ಅದ್ರ ಜೊತೆಗೆ ಅಡುಗೆ ಕೆಲಸ ಕೂಡ ಇರುತ್ತೆ. ಎಷ್ಟೊಂದು ಕೆಲಸ ಇರುತ್ತೆ ಬಾಣಂತನ ಅಂತಂದರೆ ಅಮ್ಮಂದ್ರಿಗೆ ಒಂಥರ ರೆಸ್ಟ್ಲೆಸ್ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡ್ತಾನೆ ಇರ್ತಾರೆ. ಎಷ್ಟು ಕೆಲಸ ಮಾಡಿದರೂ ಇನ್ನೂ ಕೆಲಸಗಳು ಇರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಬಂದು ನಮಗೂ ಕೂಡ ಬಿಸಿ ಬಿಸಿ ಊಟ, ಅದ್ರ ಜೊತೆಗೆ ಪಾಪು ನೋಡ್ಕೊಳ್ಳೋದು, ಎಷ್ಟೊಂದೆಲ್ಲ ಕೆಲಸ ಇರುತ್ತಲ್ವ ಅಮ್ಮಂದ್ರಿಗೆ ಒಂಥರ ಪಾಪ ಅಂತಲೇ ಹೇಳ್ಬೋದು. ಮಕ್ಕಳಿಗೋಸ್ಕರನೇ ಜೀವನ ಒಂಥರ ತ್ಯಾಗ ಮಾಡೋ ಜೀವ ಅಂತಂದರೆ ಅದು ತಾಯಿ ಮಾತ್ರ. ಪ್ರತಿ ಹೆಣ್ಣಿಗೂ ಅವಳು ತಾಯಿ ಆದಾಗ ತನ್ನ ತಾಯಿ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನು ಸಾಕಿರ್ತಾಳೆ ಅನ್ನೋದು ಅರ್ಥ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ನಿಮ್ಗಳಿಗೂ ಹೀಗೆ ಅನಿಸಿದ್ಯಾ? ಹಾಗೆ ಅನಿಸಿದರೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ನೋಡ್ತಾ ಇರ್ಬೋದು. ವೆಟ್ ವೈಪ್ಸಲ್ಲಿ ನಾನು ಸ್ವಲ್ಪ ಕಿಟಕಿ ಮೇಲೆ ಅಲ್ಲೊಂದು ಸ್ವಲ್ಪ ಡಸ್ಟಿಂಗ್ ಥರ ಇತ್ತು, ಅದನ್ನೆಲ್ಲ ವೆಟ್ ವೈಪ್ಸಲ್ಲಿ ಒರೆಸ್ಬಿಟ್ಟೆ. ಇವಾಗ ಬಟ್ಟೆ ತಗೊಂಡು ಅದನ್ನೆಲ್ಲ ರಬ್ ಮಾಡಿದರೆ ಪಾಪು ಇದ್ದಾನೆ, ಅವನಿಗೆಲ್ಲ ಧೂಳು ಹಾರಿಬಿಡುತ್ತೆ ಅಂತ ಹೇಳಿ ಆ ರೀತಿ ಮಾಡಿಕೊಂಡೆ. ನಾನು ಬೆಡ್ಡನ್ನು ಆಲ್ಮೋಸ್ಟ್ ಬೆಳಗ್ಗೆ ಹಾಗೆಯೇ ಸಂಜೆ ಪಾಪುನ ಮಲಗಿಸೋಕ್ಕೂ ಮುಂಚೆ ಎರಡು ಸಾರಿ ನಾನು ಬೆಡ್ ಕ್ಲೀನನ್ನು ಮಾಡ್ಕೊತೀನಿ. ಹಾಗಾಗಿ ಏನು ತುಂಬ ಏನು ಡಸ್ಟ್ ಇರೋದಿಲ್ಲ. ವೀಕ್ಲಿ ಎರಡು ಸಲ ನಾನು ಬೆಡ್ಶೀಟನ್ನು ಚೇಂಜ್ ಮಾಡ್ತಿರ್ತೀನಿ. ಯಾಕಪ್ಪ ಅಂತಂದರೆ ಪಾಪು ಇನ್ನೂ ಚಿಕ್ಕವನಿರೋದ್ರಿಂದ ಎಲ್ಲಿ ಯಾರೂ ಗಲೀಜು ಮಾಡೋದಿಲ್ಲ, ಹಾಗೆ ನಾವೇ ತುಳಿತಾ ಇರ್ತೀವಿ. ಆಚೆ ಓಡಾಡ್ಕೊಂಡು ಬಂದು ಬೆಡ್ ಮೇಲೆ ಹತ್ತೋದು ಮಲಗೋದೆಲ್ಲ ಮಾಡ್ತಾ ಇರೋದ್ರಿಂದ ನಾರ್ಮಲಾಗಿ ವೀಕ್ಲಿ ಒನ್ಸ್ ತೆಗಿತಿದ್ದೆ. ಬಟ್ ಇವಾಗ ವೀಕ್ಲಿ ಟೂ ಟೈಮ್ಸ್ ಬೆಡ್ಶೀಟನ್ನು ಚೇಂಜ್ ಮಾಡ್ತೀನಿ. ಪಾಪುನ ಜಾಸ್ತಿ ಬೆಡ್ ಮೇಲೆ ಮಲಗಿಸ್ಕೊಳ್ಳೋದ್ರಿಂದ. ಇವಾಗ ಏನು ಬ್ಲ್ಯಾಂಕೆಟ್ ಏನಿದೆ ಅದನ್ನೆಲ್ಲ ಮಡಿಸಿಡ್ತಾ ಇದ್ದೀನಿ. ಪಾಪುನ ಮಲಗಿಸ್ಕೊಳ್ಳೋದ್ರಿಂದ ಪುಟ್ಟ ಪುಟ್ಟ ಬಟ್ಟೆಗಳು ಹಾಗೆಯೇ ಈ ರೀತಿ ಚಿಕ್ಕ ಚಿಕ್ಕ ಬೆಡ್ಸ್ ಬೆಡ್ಶೀಟ್ಗಳೆಲ್ಲ ಪಾಪುಗೆ ಹೊಚ್ಚೋದಕ್ಕೆ ಯೂಸ್ ಮಾಡೋದ್ರಿಂದ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ಈ ರೀತಿ ಪಾಪುಗೆ ಸಪ್ರೇಟಾಗಿ ಒಂದು ಸಾಫ್ಟಾಗಿರೋ ಬೆಡ್ಶೀಟ್ ಪಿಲ್ಲೋ ಥರ ಮಾಡಿಬಿಟ್ಟು ಎರಡು ಬೆಡ್ಶೀಟನ್ನು ಅವನಿಗಂತಲೇ ಸಪ್ರೇಟಾಗಿ ಮಧ್ಯದಲ್ಲಿ ಪುಟ್ಟ ಬೆಡ್ ಥರ ಮಾಡಿ ಹಾಸ್ತೀನಿ. ಅದನ್ನು ರಾತ್ರಿ ಮಲಗೋದಕ್ಕೆ ಯೂಸ್ ಮಾಡ್ತೀನಿ ಅಷ್ಟೇ. ನನ್ನ ಮಗಳು ಅದ್ರ ಮೇಲೆಲ್ಲ ಬುಕ್ಕೆಲ್ಲ ತೊಗೊಂಡು ಬಂದಿಟ್ಟಿದ್ಲು, ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಪಿಲ್ಲೋನೆಲ್ಲ ಸರಿ ಮಾಡಿಬಿಟ್ಟು ನೀಟಾಗಿ ಅದ್ರ ಮೇಲೆ ಏನು ಡಸ್ಟ್ ಇದೆ ಅದನ್ನೆಲ್ಲ ಸ್ವಲ್ಪ ಉದ್ರಕೊಂಡ್ರೆ ಆಯಿತು. ಬೆಡ್ ಮೇಲೆ ಏನು ತುಂಬ ಏನೂ ಡಸ್ಟ್ ಇಲ್ಲ, ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಸಮಾಧಾನ ಆಗುತ್ತೆ ನನಗೆ. ನನಗೆ ಆಲ್ಮೋಸ್ಟ್ ರೂಮ್ ಈ ರೀತಿ ಯಾವಾಗಲೂ ಕ್ಲೀನಾಗಿರಬೇಕು. ಆ ಕ್ಲೀನಾಗಿದ್ದರೆ ಮನಸ್ಸು ಕೂಡ ಒಂದು ಸ್ವಲ್ಪ ಸ್ವಲ್ಪ ಸಮಾಧಾನ ಆಗಿರುತ್ತೆ. ಮನೆ ಕೂಡ ಎಲ್ಲ ಹರಡ್ಕೊಂಡು ರೂಮೆಲ್ಲ ಹರಡ್ಕೊಂಡಿದ್ರೆ ನನಗೇನೋ ಒಂಥರ ಇರಿಟೇಷನ್ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ಈ ರೀತಿ ಕ್ಲೀನ್ ಮಾಡ್ಕೊತಿದ್ದೆ. ಬಟ್ ಇವಾಗ ಮಧ್ಯಾಹ್ನನೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಪಾಪು ಕೂಡ ಮಲಗಿರ್ತಾನೆ, ಅವನಿಗೆ ಸ್ನಾನ, ನನಗೆ ಸ್ನಾನ, ತಿಂಡಿ ಅದಾದಮೇಲೆ ನಾನು ರೂಮನ್ನು ಈ ರೀತಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದೆಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟೆಲ್ಲ ಮಾಡಿದ್ದಾಯಿತು. ಅದಾದಮೇಲೆ ಅಮ್ಮ ಪಾಪು ಬಟ್ಟೆಗಳನ್ನು ವಾಶ್ ಮಾಡಿ ಒಣಗಿಸಿ ತಂದು ಕೊಡ್ತಾರೆ. ಅದನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಕೊತೀನಿ. ನನ್ನ ಮಗಳ ಬಾಣಂತನದ ಟೈಮಲ್ಲಿ ನಾನು ಯಾವ ಕೆಲಸನೂ ಮಾಡಿಲ್ಲ ಅಂತಲೇ ಹೇಳ್ಬೋದು. ಪ್ರತಿ ಕೆಲಸನೂ ನನ್ನ ಅಮ್ಮನೇ ನನಗೆ ಮಾಡಿಕೊಡ್ತಾ ಇದ್ದಿದ್ದು. ಪಾಪುನ ಪ್ರತಿ ಸಾರಿ ತೊಟ್ಲಿಂದ ಎತ್ಕೊಡೋದ್ರಿಂದ ಹಿಡಿದು ರಾತ್ರಿ ಮಲಗಿಸೋವರೆಗೂ ಎಲ್ಲ ಕೆಲಸ ಅವರೇ ಮಾಡೋರು ಪಾಪ. ಇವಾಗ ಬಟ್ಟೆ ಮಡ್ಸೋದನ್ನೆಲ್ಲ ಆ ಟೈಮಲ್ಲಿ ನಾನು ಏನೂ ಮಾಡ್ತಿರಲಿಲ್ಲ. ಬಟ್ ಇವಾಗ ಪಾಪುದು ಏನು ಬೆಳಗ್ಗೆ ಎಲ್ಲ ಯೂಸ್ ಮಾಡಿರ್ತೀನಿ ಬಟ್ಟೆಗಳು, ಅದನ್ನೆಲ್ಲ ವಾಶ್ ಮಾಡಿ ಒಣಗಾಕಿರ್ತಾರೆ. ಅದನ್ನು ತೊಗೊಂಡು ಬಂದು ಕೊಟ್ಟರೆ ಇವಾಗೆಲ್ಲ ಬಟ್ಟೆ ಎಲ್ಲ ಮಡಿಸ್ಕೊಂಡು ನನ್ನ ಮಗನ ಬಟ್ಟೆ, ಮಗಳು ಬಟ್ಟೆ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದು ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು, ಬಟ್ಟೆ ಫೋಲ್ಡಿಂಗ್. ಪ್ರತಿದಿನ ತುಂಬ ಬಟ್ಟೆಗಳಿರುತ್ತೆ. ಇದನ್ನು ಯಾವುದನ್ನು ಕೂಡ ಮಿಷನ್ಗೆ ಹಾಕೋದಕ್ಕಾಗೋದಿಲ್ಲ. ಪಾಪು ಬಟ್ಟೆಗಳನ್ನು, ನನ್ನ ಬಟ್ಟೆಗಳನ್ನೆಲ್ಲ ಅಮ್ಮನೇ ಹ್ಯಾಂಡ್ ವಾಶ್ ಮಾಡಿ ಹಾಕಿರ್ತಾರೆ. ಹಾಗಾಗಿ ಅದನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿದ್ದಾದ್ಮೇಲೆ ತಂದು ಕೊಟ್ಟಿದ್ದರು. ಇವಾಗ ಮಡಿಸಿಡ್ತಾ ಇದ್ದೀನಿ. ಎಷ್ಟೊಂದು ಕೆಲಸ ಇರುತ್ತಲ್ವ, ಎಲ್ಲ ಕೆಲಸನೂ ಅಮ್ಮಂದರೆ ಮಾಡಬೇಕು ಅಂತಂದರೆ ಪಾಪ ಅವ್ರಿಗೂ ಕೂಡ ತುಂಬಾ ಸ್ಟ್ರೈನ್ ಆಗುತ್ತೆ. ಆದಷ್ಟು ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ನಾವು ಕೂಡ ಸ್ವಲ್ಪ ಫ್ರೀಯಾಗಿರ್ಬೋದು. ನನಗೂ ಕೂಡ ಒಂದೇ ಕಡೆ ಮಲ್ಕೊಂಡಿದ್ರೆ ಒಂಥರ ಬೋರ್ ಅನ್ಸ ಬೋರ್ ಅಂತ ಅನಿಸುತ್ತೆ. ಬಾಣಂತನನೇ ಬೋರ್ ಆಗಿಬಿಡುತ್ತೆ ಒಂದೇ ಕಡೆ ಸ್ಟಿಕ್ ಆನ್ ಆಗಿದ್ದರೆ. ಹಾಗಾಗಿ ಪಾಪುನ ಎತ್ಕೊಂಡು ಹೊರಗಡೆ ಅವನಿಗೂ ಕೂಡ ಗ್ರೀನರಿ ಎಲ್ಲ ತೋರಿಸ್ತಾಯಿದ್ರೆ ಅವನಿಗೂ ಒಂದು ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಹೇಳಿ ಆ ರೀತಿ ಎಲ್ಲ ಮಾಡ್ತಿರ್ತೀನಿ. ಮನೆ ಒಳಗಡೆ ಪಾಪುನ ಹಾಲಲ್ಲಿ ಕರ್ಕೊಂಡೋಗಿ ಆಟ ಆಡಿಸೋದಾಗಿರ್ಬೋದು, ಅದೆಲ್ಲ ಮಾಡ್ತಾಯಿರ್ತೀನಿ. ಬಟ್ಟೆ ಫೋಲ್ಡ್ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಅಪ್ಪ ಬಂದು ಇಲ್ಲಿ ಹಾವಿದೆ ಅಂತಂದರು. ನಮ್ಮ ಮನೆ ಹಿಂದೆಯೇ ನೋಡ್ಕೊಂಬರೋಣ ಯಾವ ಹಾವು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಹಾಗಂತ ಹೇಳ್ಬಿಟ್ಟು ನಾವೇನು ತುಂಬ ಧೈರ್ಯಶಾಲಿಗಳು ಅಂತ ಅಂದ್ಕೊಬೇಡಿ. ನನಗಂತೂ ಹಾವು ನೋಡಿದ್ರಲ್ಲ, ನನಗೆ ಒಂದು ಹುಳ ನೋಡಿದ್ರೂ ತುಂಬ ಭಯ ಆಗತ್ತೆ.
ಆದರೂ ಅದೇನೋ ತಿಂದ್ಬಿಟ್ಟು ಮಲಗಿಬಿಟ್ಟಿದೆ, ಓಡಾಡ್ತಿಲ್ಲ ಅಂತಂದರು. ಹಾಗಾಗಿ ಹೋದೆ ಧೈರ್ಯ ಮಾಡಿ. ಆದರೂ ಎಷ್ಟು ದೂರದಿಂದ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಕೆರೆ ಹಾವು ಏನೋ ಮಾವಿನ ಮರದಲ್ಲಿ ಹಕ್ಕಿಗಳನ್ನು ತಿಂದ್ಬಿಟ್ಟು ಆ ರೀತಿ ಮಲಗಿಬಿಟ್ಟಿತ್ತು. ಪಾಪ ಮಾವಿನಕಾಯಿ ಎಲ್ಲ ಕಿತ್ಕೊಂಡು ಹೋಗೋಕೆ ಬಂದಿದ್ದರು ಅವರು. ಹಕ್ಕಿ ಗೂಡುಗಳೇನಿದೆ ಅದನ್ನೆಲ್ಲ ಕೆಳಗಡೆ ಬೀಳ್ಸಿ ಹೊರಟೋಗಿದ್ರು ಅನಿಸುತ್ತೆ. ಅದನ್ನು ತಿಂದು ಬಂದು ಮಾವಿನ ಮರದ ಕೆಳಗಡೆನೆ ಮಲ್ಕೊಂಬಿಟ್ಟಿದೆ. ಎಷ್ಟು ದೊಡ್ಡದಾಗಿತ್ತು ಅಂತಂದರೆ ನಿಮಗೆ ಕ್ಯಾಮ್ರಾದಲ್ಲಿ ನಾನು ಸರಿಯಾಗಿ ಗಾಬರೀಲಿ ಕ್ಯಾಮ್ರಾ ಕೂಡ ಸರಿಯಾಗಿ ಹಿಡ್ಕೊಂಡಿಲ್ಲ, ಹಾಗಾಗಿ ಈ ರೀತಿ ಸ್ವಲ್ಪ ಕಾಣಿಸ್ತಿದೆ. ಅದಾದಮೇಲೆ ನಾವು ಒಳಗಡೆ ಬಂದ್ವಿ. ಪಾಪು ಕೂಡ ಎದ್ದಿದ್ದ, ಅವ್ನು ಕೂಡ ವಿಟಮಿನ್ ಡಿ ತ್ರೀ ಸಿರಪ್ ಏನು ಕೊಡ್ತಾರೆ ಅದನ್ನು ನಾವು ಅಪ್ ಟು ಒನ್ ಇಯರ್ವರೆಗೂ ಹಾಕಬೇಕಾಗತ್ತೆ. ಹಾಗಾಗಿ ಅಮ್ಮ ಅದನ್ನು ಹಾಕ್ತಾ ಇದ್ದಾರೆ. ಅದನ್ನು ಹಾಕಿದಾದಮೇಲೆ ಇವಾಗ ಆಲ್ಮೋಸ್ಟ್ ವೆದರೆಲ್ಲ ತಣ್ಣಗಿದೆ ಅಂತಲೇ ಹೇಳ್ಬೋದು ಎಲ್ಲ ಕಡೆ. ಹಾಗಾಗಿ ಬ್ರಹ್ಮಕಮಲ ಈ ಒಂದು ಟೈಮ್ನಲ್ಲಿ ಅರಳೋದಕ್ಕೆ ಶುರುವಾಗತ್ತೆ. ತುಂಬ ಚಿಕ್ಕ ಪಾಟಲ್ಲಿದೆ ನಮ್ಮ ಮನೇಲಿ ಬ್ರಹ್ಮಕಮಲ, ಎರಡು ಕಡೆ ಇತ್ತು, ಅಮ್ಮ ಇನ್ನೊಂದು ಕಡೆ ಕಟ್ ಮಾಡಿಸ್ಬಿಟ್ಟಿದ್ದಾರೆ. ಇದು ನೋಡ್ತಾ ಇರ್ಬೋದು, ನಮ್ಮನೆ ಕಾರ್ ಶೆಲ್ಟರ್ ಏನಿದೆ ಅದರ ಮೇಲ್ಗಡೆವರೆಗೂ ಕಟ್ಟಿದ್ದಾರೆ. ಇವತ್ತು ಒಂದು ಎಂಟೊಂಬತ್ತು ಮೊಗ್ಗುಗಳಾಗಿತ್ತು. ನೋಡೋಣ, ಸಂಜೆ ಸಾಧ್ಯ ಆದರೆ ತಮ್ಮನ ಕೈಲಿ ವಿಡಿಯೋ ಕ್ಯಾಪ್ಚರನ್ನು ಮಾಡಿಸ್ತೀನಿ, ಯಾಕಂದರೆ ನಾನು ಹೊರಗಡೆ ಹೋಗೋಂಗಿಲ್ಲ ಆ ಟೈಮಲ್ಲಿ. ಹಾಗಾಗಿ ನಮಗೆ ಹಿಂದಿನ ದಿನ ಎರಡು ಅರಳಿ ಈ ರೀತಿ ಬಾಡಿ ಹೋಗಿತ್ತು, ನಾವು ನೋಡೇ ಇರಲಿಲ್ಲ. ಇವತ್ತು ನೋಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ, ತಮ್ಮನ ಕೈಲಿ ವಿಡಿಯೋನ ಕ್ಯಾಪ್ಚರ್ ಮಾಡಿ ಹಾಕಿಸ್ತೀನಿ. ನಾನು ಸಂಜೆ ಆದಮೇಲೆ ಮನೆಯಿಂದ ಆಚೆ ಹೋಗೋ ಹಾಗಿಲ್ಲ. ಸಂಜೆ ಆದಮೇಲೆ ನನಗೆ ವಿಡಿಯೋನ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಇವಾಗ ಟೈಮ್ ಆಗಲೇ ಆಲ್ಮೋಸ್ಟ್ ಒಂಬತ್ತು ಒಂಬತ್ತು ಕಾಲು ಆಗ್ತಾಯಿತ್ತು. ಅಮ್ಮ ಇವತ್ತು ಕಬಾಬನ್ನು ಮಾಡಿದರು, ಚಿಕನ್ ಕಬಾಬ್. ನಮ್ಮ ಮನೇಲಿ ತುಂಬಾ ರೇರ್ ಅಂತಲೇ ಹೇಳ್ಬೋದು. ಫಿಶ್ ಕಬಾಬ್ ಅಂತೂ ಯಾರಾದರೂ ಬಂದಾಗ ಅಥವಾ ಸಮ್ಟೈಮ್ಸ್ ಮಾಡ್ತಾನೆ ಇರ್ತಾರೆ. ಬಟ್ ನಾನಿವಾಗ ಫಿಶನ್ನು ತಿನ್ನೋ ಹಾಗಿಲ್ಲ ಅಂತ ಹೇಳಿ delivery ಆದಮೇಲೆ ನನಗೆ ಫಿಶನ್ನು ಕೊಡ್ತಾಯಿಲ್ಲ. ಬಟ್ ಇವತ್ತು ಕಬಾಬನ್ನು ಮಾಡಿದರು. ಹಾಗಾಗಿ ನನಗೂ ಕೂಡ delivery almost two months ಆಗಿರೋದ್ರಿಂದ ತಿನ್ನು ಅಂತ ಹೇಳಿಬಿಟ್ಟು ಕೊಟ್ಟಿದ್ದರು. ಕಬಾಬ್ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ತುಂಬ ದಿನದಿಂದ ತಿಂದಿಲ್ಲದೆ ಇದ್ದಿದ್ದರಿಂದ ಒಂಥರ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ನನ್ನ ಮಗಳು ಕಬಾಬನ್ನು ಅಷ್ಟು ಇಷ್ಟಪಟ್ಟು ತಿಂತಿರಲಿಲ್ಲ, ಬಟ್ ಇವತ್ತು ತುಂಬಾ ಟೇಸ್ಟಿಯಾಗಿತ್ತಂತ ಹೇಳಿ ತಿಂತಾ ಇದ್ದಾಳೆ. ನೋಡ್ತಾ ಇರ್ಬೋದು, ತುಂಬ ಬಿಸಿ ಇತ್ತು, ಹಾಗಾಗಿ ತುಂಬಾ ಟೇಸ್ಟಿಯಾಗಿದೆ ಅಂತ ಹೇಳ್ತಾನೆ ಇದ್ಲು ಪದೇ ಪದೇ. ನನ್ನ ಒಂದು ಬಾಣಂತನ ಈ ರೀತಿಯಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇವುಗಳ ಮಧ್ಯೆ ನನಗೆ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕಾಗಿರ್ಬೋದು, ಎಡಿಟ್ ಮಾಡೋದಕ್ಕಾಗಿರ್ಬೋದು, ಏನೂ ಮನಸ್ಸೇ ಇಲ್ಲ. ಹಾಗಾಗಿ ನಾನು ನಿಮ್ಮ ಜೊತೆಗೆ ಯಾವುದೇ ರೀತಿಯಾದಂತಹ ವೀಡಿಯೋಸ್ಗಳನ್ನು ಶೇರ್ ಮಾಡ್ಕೊಳ್ತಾ ಇಲ್ಲ. ನೋಡೋಣ, ಮುಂದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ವೀಕ್ಲಿ ಒಂದು ಅಥವಾ ಎರಡು ವೀಡಿಯೋಸನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನನ್ನ ಮಗಳು ಪಾಪುನ ಆಟ ಆಡಿಸ್ತಾ ಇದ್ದಾಳೆ. ಮತ್ತು ಟೈಮ್ ಆಗಲೇ ಒಂಬತ್ತುವರೆ, ಹತ್ತತ್ರ ಹತ್ತು ಗಂಟೆನೇ ಆಗಿದೆ ಅಂತಲೇ ಹೇಳ್ಬೋದು. ನಮ್ಮದು ಎಲ್ರದ್ದು ಕೂಡ ಊಟ ಆಯಿತು. ಊಟ ಮಾಡೋದನ್ನೆಲ್ಲ ಏನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನಾನು ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಹಾಗೆ ಪಾಪು ಏನಾದರೂ ಎಚ್ಚರ ಆದರೆ ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ಈ ರೀತಿ ಹಾಲಲ್ಲಿ ಮ್ಯಾಟು ಚಾಪೆನ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಚಿಕ್ಕ ಥರ ಬೆಡ್ ಥರ ಇಟ್ಕೊಂಡಿದ್ದೀನಿ ಆಚೆ ಕೂಡ. ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ಮಲಗಿಸ್ಕೊಂಡು ಅವನ್ನ ಆಟ ಆಡಿಸ್ಕೊಂಡು ಅಲ್ಲೇನೋ ಒಂಥರ ಹಾಲಿಗೆ ಕರ್ಕೊಂಡೋದರೆ ತುಂಬ ಬೆಳಕಿರುತ್ತೆ. ಅಪ್ಪ ಅಮ್ಮ ತಮ್ಮ ಎಲ್ಲರೂ ಕೂಡ ಆ ಟೈಮ್ನಲ್ಲಿ ಅಲ್ಲಿ ಟೈಮನ್ನು ಸ್ಪೆಂಡ್ ಮಾಡ್ತಾ ಇರ್ತೀವಿ. ಹಾಗಾಗಿ ಅವನನ್ನು ಕೂಡ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ನಮಗೂ ಕೂಡ ಟಿ ವಿ ಸೀರಿಯಲ್ ನೋಡೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು. ಇವಾಗ ಎಲ್ರದ್ದು ಊಟ ಎಲ್ಲ ಆದಮೇಲೆ ತಮ್ಮನ ಜೊತೆ ವೀಡಿಯೋ ಕ್ಯಾಪ್ಚರನ್ನು ಮಾಡಿಸಿದ್ದೀನಿ. ಬ್ರಹ್ಮಕಮಲ ಯಾವ ರೀತಿಯಾಗಿ ಅರಳಿದೆ ಅಂತ ಹೇಳಿಬಿಟ್ಟು ತುಂಬಾ ಸುಂದರವಾಗಿ ಕಾಣುತ್ತೆ ನೋಡೋದಕ್ಕೆ. ಅದ್ರ ಜೊತೆಗೆ ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಹೂವನ್ನ ತುಂಬ ಹೆಸರುಗಳಿಂದ ಕರೀತಾರೆ. ರಾತ್ರಿ ರಾಣಿ ಹೂವು ಅಂತ ಹೇಳಿ ಕರೀತಾರೆ, ಇನ್ನು ತುಂಬ ಹೆಸರುಗಳಿಂದ ಕರೀತಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಂಟು ಗಂಟೆ ಹಂಗೆ ಅರಳಿದರೆ ಇದು ಬೆಳಗಿನ ಜಾವದ ಹೊತ್ತಿಗೆ ಮುದುರು ಹೋಗ್ಬಿಡುತ್ತೆ. ಇವತ್ತಂತೂ ಒಂದು ಎಂಟು ಹತ್ತು ಹೂವು ಅರಳಿತಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ. ಈ ಹೂವು ಅರಳೋವಾಗ ನಮ್ಮ ಮನಸ್ಸಿನ ಕೋರಿಕೆನ ಕೇಳಿಕೊಂಡ್ರೆ ಈಡೇರಿಸ್ತಾನೆ ಶಿವ ಅನ್ನೋ ನಂಬಿಕೆ ಕೂಡ ಇದೆ.
ಹೂವಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಟೂ ತ್ರೀ ಡೇಸಾದ್ರು ಇದ್ದರೆ ಅಟ್ಲೀಸ್ಟ್ ಯಾರಾದರೂ ನೋಡಿಲ್ಲ ಅಂತಂದರೆ ಬೆಳಿಗ್ಗೆ ಟೈಮಾದರೂ ನೋಡ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಬಟ್ ಇದು ರಾತ್ರಿ ಅರಳಿ ರಾತ್ರಿಯೇ ಬಾಡಿ ಹೋಗೋದ್ರಿಂದ ತುಂಬ ಜನ ಈ ಹೂವನ್ನು ನೋಡಿರೋದೇ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ. ಗಿಡ ತುಂಬಾ ಚಿಕ್ಕದಾದರೂ ವೆದರ್ ತಣ್ಣಗಾದಾಗ ಮಳೆಗಾಲದಲ್ಲಿ ಹೂಗಳು ಜಾಸ್ತಿ ಅರಳತ್ತೆ. ನಾನು ಈ ಟೈಮಲ್ಲಿ ಆಚೆ ಹೋಗದೇ ಇರೋ ಕಾರಣ ಪಾಪು ಹಾಗೆಯೇ ತಮ್ಮ ಮನೆ ಮುಂದೆಯೇ ಪೋರ್ಟಿಕೋದಲ್ಲೇ ಇದೆ ಪಾಟ್ಗಳು, ಅದರಲ್ಲಿ ಹಾಕಿದ್ದಾರೆ ಅಮ್ಮ. ಹೂವಂತೂ ತುಂಬಾ ಚೆನ್ನಾಗಿ ಬಿಟ್ಟಿತ್ತು. ನನಗಂತೂ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇದೆಲ್ಲ ಆದಮೇಲೆ ನಾವು ಮಲ್ಗೋದಕ್ಕಂತ ಹೇಳಿಬಿಟ್ಟು ಪಾಪುನ ಕರ್ಕೊಂಡು ಅಮ್ಮ ನಾನು ರೂಮ್ಗೆ ಹೋದ್ವಿ. ನೋಡ್ತಾ ಇರ್ಬೋದು ಅವ್ನು ಇನ್ನೂ ಕೂಡ ಮಲಗಿಲ್ಲ. ನಾನು ಸ್ವಲ್ಪ ಹೊತ್ತು ಅಮ್ಮ ಸ್ವಲ್ಪ ಹೊತ್ತು ಅವನನ್ನು ಎದ್ದಿದ್ದಾಗ ಆಟ ಆಡಿಸ್ಕೊಂಡು ನಾನು ಮಲಗಿದ ಮೇಲೆ ಮಲ್ಕೊತೀವಿ. ಮಕ್ಕಳು ಚಿಕ್ಕವರಾಗಿದ್ದಾಗ ನಾವು ನಿದ್ರೆನ ಯಾವ ಟೈಮಲ್ಲಿ ಸಾಧ್ಯ ಆದಷ್ಟು ಪಾಪು ಮಲಗಿದಾಗ ಮಲ್ಗೋದಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಇರ್ಬೋದು ಇನ್ನೂ ಆಟ ಆಡ್ತಾ ಇದ್ದಾನೆ ಅವನು. ಮಲ್ಗೋದಕ್ಕೆ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟಾದ್ರೂ ಆಗಿಬಿಡತ್ತೆ. ಹಾಗಾಗಿ ನಾನು ಅಮ್ಮ ಇಬ್ಬರು ಕೂಡ ಅವ್ನು ಎದ್ದಿದ್ದಾಗ ಮೋಸ್ಟ್ ಆಫ್ the time ಎದ್ದೇ ಇರ್ತೀವಿ. ಯಾಕಪ್ಪ ಅಂತಂದರೆ ಮಕ್ಕಳು ಹಾಲು ತಿರುಗಿಸೋದಾಗಿರ್ಬೋದು ಅಥವಾ ಒಬ್ಬರನ್ನೇ ಬಿಟ್ಬಿಟ್ಟು ನಾವು ನಿದ್ರೆ ಮಾಡೋದಕ್ಕಾಗೋದಿಲ್ಲ, ಇನ್ನೂ ಚಿಕ್ಕವನಿರೋ ಕಾರಣ. ನಾನು ಎತ್ಕೊಂಡು ಮಲಗ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅವನ್ನೂ ಮಲಗ್ಸೋದಕ್ಕೋಗಿ ನನಗೇನೆ ತುಂಬ ನಿದ್ದೆ ಬಂದಾಗೆ ಆಕಳಿಕೆ ಎಲ್ಲ ಬರ್ತಾಯಿದೆ, ನೋಡ್ತಾ ಇರ್ಬೋದು ನೀವು. ನನ್ನ ಮಗ ಎಚ್ಚರವಾಗಿದ್ದಾಗ ಹಾಸಿಗೆ ಮೇಲೆ ಮಲಗಿಸಿದ್ರೆ ಸ್ವಲ್ಪ ಕಿರಿಕಿರಿಯಾಗಿ ಅಳೋದಕ್ಕೆ ಶುರು ಮಾಡಿಬಿಡ್ತಾನೆ. ಈ ರೀತಿ ತೊಡೆ ಮೇಲೆ ಎತ್ಕೊಂಡು ಅವನ ಜೊತೆ ಮಾತಾಡೋದಾಗಿರ್ಬೋದು, ಏನೋ ಅವನ ಜೊತೆ ಕಾನ್ವರ್ಸೇಷನ್ ಮಾಡಿದ್ರೆ ನಮ್ಮನ್ನು ನೋಡ್ತಾ ಅಥವಾ ಬೆಳಕನ್ನು ನೋಡ್ತಾ ಸುಮ್ಮನೆ ಆಟ ಆಡ್ಕೊತಾ ಇರ್ತಾನೆ. ಇನ್ನೂ ಎರಡು ತಿಂಗಳಾಗಿರೋದ್ರಿಂದ ನಮ್ಮ ಜೊತೆ ಅಷ್ಟೊಂದು ಅವನಿಗೆ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ಗೊತ್ತಾಗೋದಿಲ್ಲ. ನಗ್ಸಿದ್ರೆ ಇವಾಗ ಸ್ವಲ್ಪ ಸ್ಮೈಲ್ ಮಾಡೋದಕ್ಕೆಲ್ಲ ಕಲ್ತಿದ್ದಾನೆ. ನಾನು ಸ್ವಲ್ಪ ಹೊತ್ತು ಅಮ್ಮ ಸ್ವಲ್ಪ ಹೊತ್ತು ಎತ್ಕೊಂಡು ಆಟ ಆಡಿಸಿ ಮಲಗ್ಸೋದಕ್ಕೆ ಟ್ರೈ ಮಾಡ್ತೀವಿ. ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು ಗಂಟೆ ಮೇಲಾಗ್ಬಿಟ್ಟಿರುತ್ತೆ.
ಹೀಗಿದೆ ನನ್ನ ಒಂದು ಬಾಣಂತನದ ರೊಟೀನ್ ಅಂತಲೇ ಹೇಳ್ಬೋದು. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.